ಶಾಸಕರ ಜೊತೆಯಲ್ಲಿ Surjewala meeting one to one ಸಭೆಯನ್ನ ನಡೆಸುತ್ತಿದ್ದಾರೆ ರಣದೀಪ್ ಸುರ್ಜೇವಾಲಾ. ಲಕ್ಷ್ಮಣ್ ಸವದಿ ಜೊತೆಯಲ್ಲಿ ಸುರ್ಜೇವಾಲಾ ಅವರು ಚರ್ಚೆ ಮಾಡಿದ್ದಾರೆ. ಸರ್ಕಾರದ ಬಗ್ಗೆ ಹಲವು ಮಾಹಿತಿಗಳನ್ನ ಕೂಡ ಕೊಟ್ಟಿದ್ದಾರೆ ಲಕ್ಷ್ಮಣ್ ಸವದಿ ಅವರು. ಶಾಸಕರ ಜೊತೆಯಲ್ಲಿ ಸುರ್ಜೇವಾಲಾ ಮೀಟಿಂಗ್ ಅನ್ನ ಮುಂದುವರಿಸಿದ್ದಾರೆ ಅವರು. ಎರಡನೇ ರೌಂಡ್ ಸಭೆ ಇದು. ಮೊದಲನೇ ರೌಂಡ್ ಸಭೆ ಆಯಿತು, ಒಂದಷ್ಟು ಶಾಸಕರ ಜೊತೆಯಲ್ಲಿ ಮಾತುಕತೆ ಆಯಿತು, ಅಹವಾಲನ್ನ ಸ್ವೀಕಾರ ಮಾಡಿದ್ರು. ಏನ್ ಪ್ರಾಬ್ಲಮ್ಸ್ ಗಳಿದೆ ಅವರವರ ಕ್ಷೇತ್ರದಲ್ಲಿ ಅಥವಾ ಅವ್ರಿಗೆ ವೈಯಕ್ತಿಕವಾಗಿ ಯಾರಿಂದ ತೊಂದರೆಗಳಾಗ್ತಾ ಇದೆ ಅಥವಾ ಅವರ ತೊಂದರೆಗಳನ್ನ ಕೇಳ್ತಾ ಇಲ್ವಾ, ಸಮಸ್ಯೆಗಳನ್ನ ಬಗೆಹರಿಸ್ತಿಲ್ವಾ, ಯಾರು ಬಗೆಹರಿಸ್ತಾ ಇಲ್ಲ, ಹೋಗ್ಲಿ ಏನ್ ಮಾಡ್ಬೇಕು, ಅವರ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ಸರ್ಕಾರ ಏನ್ ಮಾಡ್ಬೇಕು, ಸೊ ಹೀಗೆ ಸಾಕಷ್ಟು ವಿಚಾರಗಳ ಬಗ್ಗೆ ಅಥವಾ ಅವ್ರಿಗೆ ಯಾರ ವಿರುದ್ಧವಾಗಿ ಅಸಮಾಧಾನ ಇದೆ, ಯಾರು ಅವ್ರಿಗೆ ಬೆಂಬಲವನ್ನ ಕೊಡ್ತಾ ಇಲ್ಲ, ಸಪೋರ್ಟ್ ಆಗಿ ನಿಂತ್ಕೊಳ್ತಾ ಇಲ್ಲ, ಅನುದಾನವನ್ನ ಕೊಡ್ತಾ ಇಲ್ಲ, ಸೊ ಇದ್ರ ಬಗ್ಗೆ ಎಲ್ಲ ಒಂದಿಷ್ಟು ಮಾತುಕತೆಗಳನ್ನ ಈಗಾಗ್ಲೇ ಆ ಮೊದಲ ಒಂದು ಸಭೆಯಲ್ಲಿ ಮಾಡಲಾಗಿದೆ. ಈಗ ಮತ್ತಷ್ಟು ವಿಚಾರಗಳನ್ನ ಕಲೆ ಹಾಕ್ಲಿಕ್ಕೋಸ್ಕರ ಸುರ್ಜೇವಾಲಾ ಅವರು ಮತ್ತೆ ಕರ್ನಾಟಕಕ್ಕೆ ಬಂದಿದ್ದಾರೆ. ಮತ್ತಷ್ಟು ಈಗಾಗಲೇ ಸಭೆ ಎರಡನೇ ಹಂತದ ಸಭೆಗಳಾಗ್ತಾ ಇದೆ. ಒನ್ ಟು ಒನ್ ಸಭೆಯನ್ನ ಈಗಾಗಲೇ ರಣದೀಪ್ ಸುರ್ಜೇವಾಲಾ ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ಲಕ್ಷ್ಮಣ್ ಸವದಿ ಅವರ ಜೊತೆಯಲ್ಲೂ ಕೂಡ ಸುರ್ಜೇವಾ ಸುರ್ಜೇವಾಲಾ ಅವರು ಚರ್ಚೆಯನ್ನ ಮಾಡಿದ್ದಾರೆ. ಸರ್ಕಾರದ ಬಗ್ಗೆ ಹಲವು ಮಾಹಿತಿಯನ್ನ ಈಗಾಗಲೇ ಕೊಟ್ಟಿದ್ದಾರೆ. ಅವ್ರಿಗೆ ಏನ್ ತೊಂದರೆ ಆಗ್ತಾ ಇದೆ, ಅವ್ರ ಕ್ಷೇತ್ರಕ್ಕೆ ಏನ್ ಬರಬೇಕು, ಜೊತೆಗೆ ಯಾವ ನಾಯಕರು ಅವ್ರಿಗೆ ಬೆಂಬಲವಾಗಿ ನಿಂತ್ಕೊಳ್ತಾರೆ, ಹೀಗೆ ಹತ್ತಾರು ವಿಚಾರಗಳ ಬಗ್ಗೆ ಈಗಾಗಲೇ ಚರ್ಚೆಯನ್ನ ಕೂಡ ನಡೆಸಿದ್ದಾರೆ. ಎಸ್, ಇನ್ನು ಸುರ್ಜೇವಾಲಾ ಅವರಿಗೆ ಶಾಸಕ ಸವದಿ ಅವರು ಕೊಟ್ಟಂತಹ ಮಾಹಿತಿಗಳಾದ್ರೂ ಏನಿರಬಹುದು? ಸಿಎಂ ಸ್ಥಾನ ಬದಲಾವಣೆಯ ಗೊಂದಲ ತರ್ತಾ ಇದೆ ಅನ್ನುವಂತಹ ವಿಚಾರ ಇದು ಸ್ವಲ್ಪ ಪಕ್ಷಕ್ಕೂ ಕೂಡ ಅಸಮಾಧಾನ ಆಗ್ತಾ ಇದೆ. ಈಗ ಪಕ್ಷದ ಬಗ್ಗೆ ಅವರು ನಾಯಕರಾಗಿರುವುದರಿಂದಾಗಿ ಆ ಪಕ್ಷದ ನೇತೃತ್ವವನ್ನ ವಹಿಸ್ಕೊಂಡು ಹೋಗುವವರು ಎಲ್ಲರೂ ಕೂಡ ಆಗಿರ್ತಾರೆ. ಸೊ ಏನಾಗುತ್ತೆ, ಅದು ಸಿಎಂ ಸ್ಥಾನ ಬದಲಾವಣೆ ವಿಚಾರ ಏನಿದೆ ಅದು ಗೊಂದಲ ತರ್ತಾ ಇದೆ. ಅದಕ್ಕೊಂದ್ ಸ್ವಲ್ಪ ತೆರೆ ಎಳೀರಿ, ಏನೇ ಇದ್ರು ಕೂಡ ಬ್ರೇಕ್ ಹಾಕ್ಸಿ, ಅಥವಾ ವಿಪಕ್ಷಗಳು ಅದನ್ನ ಇಟ್ಕೊಂಡು ಈಗ ಮಾತನಾಡ್ತಾ ಇದ್ದಾರೆ, ಅದು ಒಂದ್ ಸ್ವಲ್ಪ ಪಕ್ಷಕ್ಕೂ ಕೂಡ ಮುಜುಗರ ತರುತ್ತೆ, ಸ್ವಲ್ಪ ಅದನ್ನ ಗಮನ ಹರಿಸಿ, ಆ ಕಡೆ ಒಂದ್ ಸ್ವಲ್ಪ ಚಿತ್ತ ಹರಿಸಿ ಅನ್ನುವಂತಹ ವಿಚಾರವನ್ನ ಮಾತನಾಡಿದಾರಂತೆ. ಇದ್ರ ಬಗ್ಗೆ ಹೈಕಮಾಂಡ್ ಗಮನ ಹರಿಸಬೇಕು. ಜಾಸ್ತಿ ಓಡಾಡ್ತಾ ಇದೆ, ಜಾಸ್ತಿ ಆ ತರ ವಿಚಾರಗಳು ಕೇಳಿ ಬರ್ತಾ ಇದೆ. ಹೌದಂತೆ, ಈಗ ಅವರ ಕ್ಷೇತ್ರದ ಜನರೇ ಕೇಳ್ತಾರಪ್ಪ ಅಥವಾ ಕಾರ್ಯಕರ್ತರೇ ಕೇಳ್ತಾರಪ್ಪ, ಹೌದಂತೆ ಹೀಗಂತ ಹಾಗಂತ ಅಂತ ಹೇಳಿ ಅವರನ್ನ ಕೇಳ್ತಾರೆ. ಅದು ಆ ವಿಚಾರವನ್ನ ಕೂಡ ಈಗಾಗ್ಲೇ ರಾಷ್ಟ್ರೀಯ ನಾಯಕರ ಗಮನಕ್ಕೆ ತಂದಿದ್ದಾರೆ ಸವದಿಯವರು. ಹಿಂಗೆಲ್ಲ ಬರ್ತಾ ಇದೆ, ಓಡಾಡ್ತಾ ಇದೆ, ಒಂದ್ ಸ್ವಲ್ಪ ಅದನ್ನ ಕಟ್ಟುನಿಟ್ಟಾಗಿ ಬ್ರೇಕ್ ಹಾಕ್ಸುವಂತಹ ಕೆಲಸಗಳಾಗಬೇಕು. ಯಾಕಂದ್ರೆ ಬ್ರೇಕ್ ನೀವು ಹೇಳಿದ್ರು ಕೂಡ ಖುದ್ದಾಗಿ ಜನ ಮಾತನಾಡ್ಕೊಳ್ತಾ ಇದ್ದಾರೆ, ವಿಪಕ್ಷಗಳು ಅದ್ ಆ ರೀತಿಯಾಗಿ ಮಾತನಾಡ್ಕೊಳ್ತದೆ. ಅದಕ್ಕೆ ಕಟ್ಟುನಿಟ್ಟಾಗಿ ಒಂದು ತೆರೆ ಅನ್ನೋದು ಬೀಳ್ಬೇಕು, ಫುಲ್ ಸ್ಟಾಪ್ ಅನ್ನೋದು ಬೀಳ್ಬೇಕು. ಜಸ್ಟ್ ಈಗ ಕಾಮರ್ಸ್ ಬಿದ್ದಂಗಾಗಿದೆ, ಜಸ್ಟ್ ಫುಲ್ ಸ್ಟಾಪ್ ಬೀಳ್ಬೇಕು ಅದಕ್ಕೆ, ಮತ್ತೆ ಇನ್ನೊಮ್ಮೆ ಮಾತನಾಡದಂತಹ ರೀತಿಯಾಗಿ ಅದು ಆಗಬೇಕು ಅಂತ ಹೇಳಿ ಕೂಡ ಈಗಾಗ್ಲೇ ಹೇಳಿದ್ದಾರೆ. ಕಾರ್ಯಕರ್ತರು ಮುಖಂಡರ ಗೊಂದಲ ಕ್ಲಿಯರ್ ಮಾಡ್ಬೇಕು. ಕಾರ್ಯಕರ್ತರಿಗೂ ಗೊಂದಲ ಇದೆ, ಮುಖಂಡರಿಗೂ ಗೊಂದಲ ಇದೆ. ನಾವ್ ಯಾರ ಪರವಾಗಿ ನಿಂತ್ಕೊಳ್ಬೇಕು, ಏನ್ ಮಾಡ್ಬೇಕು ಕೆಲ್ಸಗಳು, ಏನ್ ಈಗ ಪಕ್ಷದಲ್ಲಿ ಪಕ್ಷದಲ್ಲಿ ಅವ್ರಿಗೆ ಗೊತ್ತಿರ್ಬೇಕು ಅಟ್ಲೀಸ್ಟ್ ನಮ್ಮ ಪಕ್ಷದಲ್ಲಿ ಏನಾಗ್ತಾ ಇದೆ ಅನ್ನೋದು ಕಾರ್ಯಕರ್ತರಿಂದ ಹಿಡಿದು ಸಿಎಂ ವರ್ಗೂ ಕೂಡ ಎಲ್ಲಾ ವಿಚಾರಗಳು ಗೊತ್ತಿರ್ಬೇಕು. ಅವ್ರಿಗೆ ಗೊಂದಲ, ಅವ್ರಿಗೆ ಅಯ್ಯೋ ಕ್ಲಿಯರ್ ಆಗಿಲ್ವಲ್ಲಪ್ಪ ನಮ್ಮ ಮೈಂಡ್ ಸೆಟ್, ಅಥವಾ ಏನ್ ಆಗ್ತಾ ಇದೆ ಪಕ್ಷದಲ್ಲಿ ಅವ್ರಿಗೆ ಗೊತ್ತಿಲ್ಲ ಅಂತಂದ್ರೆ ಅವ್ರು ಏನ್ ನಿರ್ಧಾರಗಳನ್ನ ತೆಗೆದುಕೊಳ್ಳೋಕೆ ಸಾಧ್ಯ, ಜನ ಕೇಳುವಂತಹ ಪ್ರಶ್ನೆಗಳಿಗೆ ಏನ್ ಆನ್ಸರ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಆ ಸಂಬಂಧವಾಗಿ ನೋಡಿ ಮುಖಂಡರ ಗೊಂದಲ ಕ್ಲಿಯರ್ ಮಾಡ್ಬೇಕು ಅಂತ ಹೇಳಿ ಅವರು ಸುರ್ಜೇವಾಲಾ ಅವರ ಜೊತೆಯಲ್ಲಿ ಮಾತನಾಡಿದ್ದಾರೆ. ನಾನು ಬಿಜೆಪಿಯಿಂದ ಬಂದವನು, ಕಾಂಗ್ರೆಸ್ಗೆ ಹೊಂದ್ಕೊಂಡಿದ್ದೀನಿ. ಈಗ ಸಿಎಂ ಡಿಸಿಎಂ ಉತ್ತಮವಾಗಿ ಕೆಲಸವನ್ನ ಮಾಡ್ತಿದ್ದಾರೆ. ಕೆಲವು ಸಚಿವರು ಮತ್ತಷ್ಟು ಅಗ್ರೆಸಿವ್ ಆಗಬೇಕು. ನೋಡಿ, ಅವ್ರು ಹೇಳಿರೋದು ಸಿಎಂ ಡಿಸಿಎಂ ಉತ್ತಮವಾಗಿ ಕೆಲಸ ಮಾಡ್ತಿದ್ದಾರೆ, ಅವ್ರ ಬಗ್ಗೆ ಏನು ಕಂಪ್ಲೇಂಟ್ ಮಾಡಿಲ್ಲ. ಅವರು ಬಿಜೆಪಿಯಿಂದ ಬಂದವರು. ಈಗ ಕಳೆದ ಎಲೆಕ್ಷನ್ ಟೈಮ್ ನಲ್ಲಿ ಅವರು ಸೀಟ್ ಕೊಡ್ಲಿಲ್ಲ ಅನ್ನುವಂತಹ ಕಾರಣಕ್ಕೋಸ್ಕರ ಏನ್ ಮಾಡಿದ್ರು, ಅವರೇ ಕಾಂಗ್ರೆಸ್ಗೆ ಸೇರ್ಪಡೆಯಾದ್ರು ಸವದಿ ಅವರು. ಜೊತೆಗೆ ಅಥಣಿ ಕ್ಷೇತ್ರದಲ್ಲಿ ಅವರು ಭರ್ಜರಿಯಾಗಿ ಜಯಭೇರಿಯನ್ನ ಕೂಡ ಬಾರಿಸಿದ್ರು. ಸೊ ಇನ್ನೇನೇನು ವಿಚಾರಗಳನ್ನ ಹೇಳಿದ್ರು ಅಂದ್ರೆ, ಸಿಎಂ ಡಿಸಿಎಂ ಉತ್ತಮವಾಗಿ ಕೆಲಸವನ್ನ ಮಾಡ್ತಿದ್ದಾರೆ, ಕೆಲವು ಸಚಿವರು ಮತ್ತಷ್ಟು ಕೂಡ ಅಗ್ರೆಸಿವ್ ಆಗಬೇಕು, ಗ್ಯಾರಂಟಿಗಳಿಂದಾಗಿ ಜನಸಾಮಾನ್ಯರಿಗೆ ಅನುಕೂಲ ಆಗಿದೆ, ಒಂದ್ ಕಡೆ ಶಾಸಕರ ಅನುದಾನಕ್ಕೆ ಕಷ್ಟವಾಗ್ತಾ ಇದೆ, ನನ್ನ ಕ್ಷೇತ್ರದಲ್ಲಿ ಸಮಸ್ಯೆ ಇಲ್ಲ ಅನ್ನುವಂತಹ ಮಾಹಿತಿ ಕೊಟ್ಟರು. ಸಂಪುಟ ಪುನರ್ರಚನೆ ವೇಳೆ ಆದ್ಯತೆ ನೀಡಿ ಸುರ್ಜೇವಾಲಾ ಮುಂದೆ ಲಕ್ಷ್ಮಣ ಸವದಿ ಅವರು ಈ ರೀತಿಯಾಗಿ ತಮ್ಮ ಅಭಿಪ್ರಾಯವನ್ನ ಹಂಚ್ಕೊಂಡ್ರು. ಎಸ್, ಈಗ ಈ ವಿಚಾರದ ಬಗ್ಗೆ ಇನ್ನು ಖುದ್ದು ಲಕ್ಷ್ಮಣ ಸವದಿ ಅವರೇ ಏನ್ ಮಾತನಾಡಿದ್ದಾರೆ ನೋಡಿ.
ನಮ್ಮ ಪಕ್ಷದ ವರಿಷ್ಠರು, ಕರ್ನಾಟಕದ ಉಸ್ತುವಾರಿಗಳು ಆಗಿರ್ತಕ್ಕಂಥ ಸುರ್ಜೇವಾಲಾಜಿಯವರು ಜಿಲ್ಲಾವಾರು ಶಾಸಕರನ್ನು ಕರೆದು ಆ ಜಿಲ್ಲೆಯ ಅಭಿವೃದ್ಧಿ, ಪಕ್ಷ ಸಂಘಟನೆ ಮತ್ತು ಸಂಘಟನೆ ಮುಂದಿನ ನಿರ್ಮಾಣದಲ್ಲಿ ಯಾವ ತರದಿಂದ ಮಾಡಬೇಕು ಅಂತಕ್ಕಂಥ ಅಭಿಪ್ರಾಯಗಳನ್ನೇ ಇವತ್ತು ಸಂಗ್ರಹ ಮಾಡ್ತಾರೆ. ಅವರಲ್ಲಿರ್ತಕ್ಕಂಥದ್ದು ಮುಂದಿನ ನಿರ್ಮಾಣದಲ್ಲಿ ಪಕ್ಷ ಇನ್ನೂ ಸಂಘಟನೆ ಆಗಬೇಕು, ಸಂಘಟನೆ ಜೊತೆಗೆ ಬರ್ತಕ್ಕಂಥ ಎಲ್ಲ ಸ್ಥಳೀಯ ಚುನಾವಣೆಗಳನ್ನು ಕೂಡ ಗೆಲ್ಲಬೇಕು. ಅದರ ಜೊತೆಗೆ ಮುಂದಿನ ಮೂರು ವರ್ಷದ ನಂತರ ಏನು ಚುನಾವಣೆ ಬರ್ತದೆ, ಪುನಃ ಮತ್ತೆ ಸರ್ಕಾರವನ್ನ ಅಧಿಕಾರಕ್ಕೆ ತರಲಿಕ್ಕೆ ಏನು ರೂಪರೇಷೆಗಳನ್ನ ಮಾಡಬೇಕು ಅಂತಕ್ಕಂಥ ಅಭಿಪ್ರಾಯಗಳನ್ನ ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ. ನಾವು ಕೂಡ ನಮ್ಮ ಮನದಾಳದ ಮಾತುಗಳನ್ನ ಪಕ್ಷದ ಸಂಘಟನೆ ಮತ್ತು ಮುಂದಿನ ನಿರ್ಮಾಣದಲ್ಲಿ ಪಕ್ಷ ಗಟ್ಟಿ ಆಗ್ಲಿಕ್ಕೆ ಏನೇನೋ ಕಾರ್ಯತಂತ್ರಗಳನ್ನ ಮಾಡಬೇಕು ಅಂತಕ್ಕಂಥದ್ದನ್ನು ಕೂಡ ಅವರಿಗೆ ನಾವು ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಉಳಿದಂತ ಬೇರೆ ಯಾವುದೇ ಸಬ್ಜೆಕ್ಟ್ ನಮ್ಮ ಮುಂದೆ ಬಂದಿಲ್ಲ.
ಸರ್, ಅನುದಾನದ ಸಮಸ್ಯೆ ಬಗ್ಗೆ
ಅದು ಕ್ಷೇತ್ರವಾರ ಅನುದಾನ ಬಂದಿರತಕ್ಕಂಥದ್ದು, ಬರ್ಬೇಕಾಗಿರ್ತಕ್ಕಂಥದ್ದು, ಏನಾದ್ರೆ ಸಮಸ್ಯೆಗಳಿದ್ರೆ ಅದನ್ನು ಸರಿ ಮಾಡ್ಲಿಕ್ಕೆ ಏನ್ ಮಾಡ್ಬೇಕು ಅಂತಕ್ಕಂಥದ್ದು ಅವರು ನಮ್ಮ ಕಡೆಯಿಂದ ಅನೇಕ ಮಾಹಿತಿಗಳನ್ನು ಪಡ್ಕೊಂಡಿದ್ದಾರೆ. ಇದು ಒಂದು ದೃಷ್ಟಿಯಿಂದ ಒಳ್ಳೆ ಕಾರ್ಯ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಕೆಲವೊಂದು ಸಣ್ಣ ಪುಟ್ಟ ಲೋಪಗಳನ್ನ ಸರಿ ಮಾಡ್ಕೊಳ್ಳಿಕ್ಕೆ ಇದೊಂದು ಅವಕಾಶವನ್ನ ಎಲ್ಲ ಶಾಸಕರಿಗೆ ಕೊಟ್ಟಿದ್ದಾರೆ. ಇದರಿಂದ ನಮ್ಮಲ್ಲಿರ್ತಕ್ಕಂಥ ಅನೇಕ ಗೊಂದಲಗಳು ಕೂಡ ನಿವಾರಣೆ ಆಗುತ್ತೆ. ಇದರಿಂದ ಪಕ್ಷಕ್ಕೆ ಒಳ್ಳೇದಾಗುತ್ತೆ, ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರ್ಬೇಕು ಅಂತಕ್ಕಂಥದ್ದು.
ಸಚಿವರ ಸ್ಪಂದನೆ ಬಗ್ಗೆ ಸರ್, ತಾವು ಸಚಿವರು ಭೇಟಿಗೆ ಅವಕಾಶ ಕೊಡೋದಿಲ್ಲ, ಸರಿಯಾಗಿ ಸಹಕಾರ ಕೊಡೋಲ್ಲ, ಸ್ಪಂದನೆ ಕೊಡೋದಿಲ್ಲ.
ಬೇರೆ ಏನು ಯಾರು ಏನ್ ಹೇಳಿದ್ದಾರೆ ನನಗೆ ಗೊತ್ತಿಲ್ಲ. ನನ್ನ ಮಟ್ಟಿಗೆ ನಾನು ಹೇಳೋದಾದ್ರೆ, ನಾ ಯಾವುದೇ ಸಚಿವರಿಗೆ ಫೋನ್ ಮಾಡಿದ್ರೆ ರಿಸೀವ್ ಮಾಡ್ತಾರೆ, ಮಾತಾಡ್ತಾರೆ. ಮತ್ತು ನಾ ಹೇಳಿರ್ತಕ್ಕಂಥ ಕೆಲಸವನ್ನ ಮಾಡಿ ವಾಪಸ್ ನನಗೆ ಫೋನ್ ಮಾಡಿರ್ತಕ್ಕಂಥದ್ದು ಇದೆ. ನನಗೆ ಅಂತ ಯಾವುದೇ ಸಂದರ್ಭ ಇನ್ನೂವರೆಗೆ ಬಂದಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳನ್ನ ಹಿಡ್ಕೊಂಡು ಉಪಮುಖ್ಯಮಂತ್ರಿಗಳಾಗ್ಲಿ ಮತ್ತು ಎಲ್ಲ ಸಚಿವರು ಕೂಡ ನನ್ನ ಜೊತೆಗೆ ಒಳ್ಳೆ ಬಾಂಧವ್ಯನ ಇಟ್ಕೊಂಡಿದ್ದಾರೆ ಮತ್ತು ನಾನು ಕೇಳಿರ್ತಕ್ಕಂಥ ವಿಚಾರಗಳಿಗೆ ಅವರು ಸ್ಪಂದನೆಯನ್ನು ಮಾಡ್ತಾರೆ. ನನ್ನ ವೈಯಕ್ತಿಕ ಅಂತ ಯಾವುದೇ ಸಮಸ್ಯೆಗಳು ಬಂದಿಲ್ಲ.
ಸಂಪುಟ ಪುನಾರಚನೆ ಸಂದರ್ಭದಲ್ಲಿ ಸಂಪುಟ ಪುನಾರಚನೆ ಸಂದರ್ಭದಲ್ಲಿ ತಮ್ಮನ್ನ ಪ್ರಬಲ ಆಕಾಂಕ್ಷಿ ಅಂತೇಳಿ ಈಗಾಗಲೇ ಬಿಂಬಿತ ಆಗ್ತಾ ಇದೆ.
ಅದ್ರ ಬಗ್ಗೆ ಇವತ್ತು ಚರ್ಚೆ ಬರ್ಲಿಲ್ಲ, ಅದ್ರ ಬಗ್ಗೆ ಚರ್ಚೆಗೆ ಬಂದಿಲ್ಲ.
ಇದ್ರ ಬಗ್ಗೆ
ಅದು ಯಾವಾಗ ಚರ್ಚೆಗೆ ಬಂದದ್ದಾದ್ರೆ ಅವ್ರು ಏನಾದ್ರು ಕೇಳಿದ್ರೆ ಹೇಳಿದ್ರೆ ಅವಾಗ ನಿಮ್ಮ ಮುಂದೆ ಬಹಳ ಕಡಾಖಂಡಿತವಾಗಿ ಅದನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಈಗ ಸಿದ್ದರಾಮಯ್ಯ ಅವರು ರಾಷ್ಟ್ರ ರಾಜಕಾರಣಕ್ಕೆ ಹೋಗ್ತಾರೆ, ಒಬಿಸಿ ಘಟಕದ ಆ, ಉಸ್ತುವಾರಿಯನ್ನು ಅವ್ರು ತೆಗೆದುಕೊಳ್ತಾ ಇದ್ದಾರೆ. ಇಲ್ಲಿ ಜುಲೈ ಹದಿನೇಳರಂದು ಸಭೆ ಆಗ್ತಾ ಇದೆ.
ನೋಡಿ, ಒಂದು ಯಾವುದೇ ಆರ್ಗನೈಸೇಷನ್ ಮಾಡ್ಲಿಕ್ಕೆ, ಯಾವುದೇ ಒಂದು ಸಂಘಟನೆ ಮಾಡ್ಲಿಕ್ಕೆ, ಯಾವುದೇ ಒಂದು ಕಾರ್ಯಗಳನ್ನ ಮಾಡ್ಲಿಕ್ಕೆ ಆ ಒಂದು ಸಂಘಟನೆಯಲ್ಲಿ ಜೋಡಿಸ್ಕೊಂಡಾಗ ರಾಜ್ಯ ರಾಜಕಾರಣ ಬಿಟ್ಟು ರಾಷ್ಟ್ರ ರಾಜಕಾರಣಕ್ಕೆ ಹೋಗ್ತಾರೋ ಅಂತಕ್ಕಂಥದ್ದು ತಪ್ಪು ಗ್ರಹಿಕೆ. ಹಿಂದೆ ನನಗೆ ಭಾರತೀಯ ಜನತಾ ಪಕ್ಷ ರಾಷ್ಟ್ರದ ಒಂದು ಜವಾಬ್ದಾರಿಯನ್ನು ಕೊಟ್ಟಿದೆ. ಈ ಕೋಆಪರೇಟಿವ್ ಮೂವ್ಮೆಂಟ್ ಅಲ್ಲಿ ರಾಷ್ಟ್ರೀಯ ಒಂದು ಜವಾಬ್ದಾರಿಯನ್ನು ಕೊಟ್ಟಾಗ ನಾನು ರಾಷ್ಟ್ರ ರಾಜಕಾರಣಕ್ಕೆ ಹೋಗ್ತೀನಿ ಅನ್ನುವಂಥದ್ದು ಏನು ಅವತ್ತು ಚರ್ಚೆ ಆಗ್ತಿದೆ, ಅದು ಸರಿಯಲ್ಲ. ರಾಷ್ಟ್ರ ಮಟ್ಟದಲ್ಲಿ ಕೆಲವೊಂದು ಸಂಘಟನೆಗಳಿರ್ತವೆ, ಆ ಸಂಘಟನೆ ಯಾವ ತರದ ಸರಿ ಮಾಡಬೇಕು, ಅದಕ್ಕೆ ಸಲಹೆ ಸೂಚನೆಗಳನ್ನು ಕೊಡ್ಬೇಕು, ಕಾರ್ಯ ಮಾಡಬೇಕು ಅಂತಕ್ಕಂಥದ್ದು ಅನೇಕ ಸಂಘಟನೆಗಳಿರ್ತವೆ. ಸಿದ್ದರಾಮಯ್ಯನವರು ಆ ಒಂದು ಹಿಂದುಳಿದ ವರ್ಗದ ಅನುಭವ ಇರ್ತಕ್ಕಂಥ ಹಿರಿಯ ರಾಜಕಾರಣಿ ಇರೋದ್ರಿಂದ ಇವರದ ಒಂದು ಅನುಭವವನ್ನ ಬಳಸ್ಕೋಬೇಕು ಅಂತ ಹೇಳಿ ಅದೊಂದು ಅವ್ರು ಹಾಕೊಂಡಿದ್ದಾರೆ ಅಂತ ನಾನು ಭಾವನೆ.
ಸಚಿವ ಸ್ಥಾನದ ಬಗ್ಗೆ ಇವತ್ತೇನು ನೀವು ಪ್ರಸ್ತಾಪ ಇಟ್ಟಿಲ್ಲ.
ಯಾವುದೇ ಚರ್ಚೆ ಇವತ್ತು ಪುನರಚನೆ ಆಗಲಿ ಬೇರೆ ಯಾವ ಸಂದರ್ಭವೂ ಕೂಡ ಇವತ್ತು ನಮ್ಮ ಮುಂದೆ ಬಂದಿಲ್ಲ. ನಮ್ಮ ಕ್ಷೇತ್ರದಲ್ಲಿ ಆಗ್ತಕ್ಕಂಥ ಅಭಿವೃದ್ಧಿ ಮತ್ತು ಸಚಿವರು ಸ್ಪಂದನೆ ಮಾಡ್ತಕ್ಕಂಥ ವಿವರಣೆ, ಮುಂದಿನ ದಿನಮಾನದಲ್ಲಿ ಪಕ್ಷ ಸಂಘಟನೆ ಯಾವ ತರದಿಂದ ಆಗ್ಬೇಕು ಅಂತಕ್ಕಂಥದ್ದು ಮಾತ್ರ ಸೀಮಿತವಾಗಿ ನನ್ನ ಜೊತೆಗೆ ಚರ್ಚೆ ಮಾಡಿದ. ನಾ ಯಾರ ಮ್ಯಾಗ ಅಲಿಗೇಷನ್ ಮಾಡಿಲ್ಲ, ಯಾರ ಮ್ಯಾಗ ದೂರು ಕೊಟ್ಟಿಲ್ಲ.
ತಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು.
ನನಗೆ ಎಲ್ಲಾ ಉಸ್ತುವಾರಿ ಸಚಿವರದು ನನ್ನ ಪರಿಚಯ, ಎಲ್ಲಾ ಉಸ್ತುವಾರಿ ಸಚಿವರ ಜೊತೆಗೆ ನಾನು ಕೆಲಸ ತಗೊಳ್ತಕ್ಕಂಥದ್ದು ನಾನು ಮಾಡ್ಕೊತ ಬಂದಿದ್ದೀನಿ. ನನಗೆ ಇಲ್ಲಿ ತನಕ ಯಾವುದೇ ಸಚಿವರಿಂದ ತೊಂದರೆ ಆಗಿಲ್ಲ.